ಗಣೇಶ ಹಬ್ಬವನ್ನು ಶಾಂತಿ ಸೌಹಾರ್ದತೆ ನಿಯಮಬದ್ಧವಾಗಿ ಆಚರಿಸಿ ಎಂದು Kagwad Police ಠಾಣೆಯ PSI Raghavendra Khota ಹೇಳಿದರು. ಉಗಾರ್ ಖುರ್ದ ಪಟ್ಟಣದ ವಿಹಾರ್ ಸಭಾಂಗಣದಲ್ಲಿ ಗಣೇಶೋತ್ಸವ ಮಂಡಳಿ ಜೊತೆ ಸಭೆ ನಡೆಸಿ ಮಾತನಾಡಿದಂಥ ಅವರು, ಗಣೇಶ ಮಂಟಪದಲ್ಲಿ ಸಿಸಿಟಿವಿ ಹಾಗೂ ಸ್ಥಳೀಯ ಸಂಸ್ಥೆಗಳ ಸೇರಿದಂತೆ ಸರ್ಕಾರ ಸುತ್ತೋಲೆಯ ಪ್ರಕಾರ ಅನುಮತಿ ಕಡ್ಡಾಯವಾಗಿದೆ ಎಂದು ಹೇಳಿದರು. ಇನ್ನು ಮಂಟಪದಲ್ಲಿ ಅಕ್ರಮ ಚಟುವಟಿಕೆಗಳು ಕಂಡುಬಂದರೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಕೆ ಕೂಡ ನೀಡಿದ್ದಾರೆ. ಜೊತೆಗೆ ಪ್ರತಿಯೊಬ್ಬರು ವಾಹನ ಚಲಾಯಿಸುವಾಗ ಹೆಲ್ಮೆಟ್ ಕಡ್ಡಾಯವಾಗಿ ಬಳಸಿದರೆ ನಿಮ್ಮ ಜೀವವನ್ನು ರಕ್ಷಿಸಬಹುದು ಎಂದು ಅವರು ತಿಳಿಸಿದ್ದಾರೆ. ಇನ್ನು ಈ ಸಮಯದಲ್ಲಿ ಎಎಸ್ಐ ಬೀರಪ್ಪ ಪೂಜಾರಿ, ಸ್ವಾತಿ ಭಜಂತ್ರಿ, ಬಾಬು ಸಾಹೇಬ್ ನಾಯಿಕ, ಬಸಯ್ಯ ಹಿರೇಮಠ್ ಸೇರಿದಂತೆ ಅನೇಕ ಜನ ಉಪಸ್ಥಿತರಿದ್ದರು. ಇನ್ನು ಪೊಲೀಸ್ ಸಿಬ್ಬಂದಿ ರಾಘವೇಂದ್ರ ಕಮತೆ ಸ್ವಾಗತ ಮಾಡಿದರೆ ಜನಸೇವಕ ವಿನಾಯಕ್ ಕಾಂಬಳೆ ಹೂಗುಚ್ಛ ನೀಡಿ ವಂದಿಸಿದರು.
ಜನಕ್ಕೆ ಹಾಕಿ ಬರೋದಿಲ್ಲ, ಇದು ನನ್ನ ಜಾಗ ಐತೆ, ನನ್ನ ಜಾಗ ಐತೆ ಅಂತ. ಅಂಥ ಜಾಗ ಬೇಡ. ರಗಡ್ ನಮ್ಮ ಗಣೇಶ ಕುಡ್ಸಾಕ ರಗಡ್ ಜನ ಜಾಗ ಕೊಡ್ತಾರೆ. ಮತ್ತು ಗಣೇಶಗೂ ಜಾಗ ರಗಡ್ ಐತಿ, ಎಲ್ಲಿ ಈ ಭೂಮಿ ಮ್ಯಾಗ ಎಲ್ಲಿ ಬೇಕಾದಲ್ಲಿ ಹೋದ್ರೂ ಜಾಗ ಐತೆ. ಅದಕ್ಕೆ ದಯವಿಟ್ಟು ಏನು ಮಾಡ್ರಿ ಅಂದ್ರೆ ಡಿಸ್ಪ್ಯೂಟ್ ಕ್ರಿಯೇಟ್ ಆಗ್ಲಾರ್ದಂಥ ಪ್ಲೇಸಲ್ಲಿ ಶಾಂತ ರೀತಿಯಿಂದ ಗಣೇಶನ ಹಬ್ಬ ಕೂಡಿಸ್ರಿ. ಮತ್ತು ಅನ್ನ ಸಂತರ್ಪಣೆ, ಆಮೇಲೆ ಇಂಥ ಮಕ್ಕಳ ಕಾರ್ಯಕ್ರಮ, ಮಹಿಳೆಯರ ಕಾರ್ಯಕ್ರಮ ಇಂಥವು ಹೆಚ್ಚೆಚ್ಚಾಗಿ ಇಟ್ಕೋರಿ. ಮಕ್ಕಳಿಗೆ ಒಂದು ಪ್ರೈಸ್ ಅದು ಏನಾರ ಕೊಡ್ತಾರೆ, ಸಣ್ಣ ನೋಟ್ಬುಕ್ಕ, ಪೆನ್ನ, ಇಂಥವು ಕಾರ್ಯಕ್ರಮ. ಯಾವುದೇ ಕಾರಣಕ್ಕೂ ಡಾಲ್ಬಿಗೆ ಅದಕ್ಕೆ ಇದಕ್ಕೆ ಯಾರ ಕೇಳ್ತಾರ, ಆಮೇಲೆ ಏನಿಲ್ಲ ಸರ್ ತಂದು ಹಚ್ಚಿದ ಮೇಲೆ ನಾವಂತೂ ಒಬ್ಬರೇ ಪೊಲೀಸ್ ಇದ್ರೂ ಸೌಂಡ್ ಬಂದಂದ್ರೆ ಬಂದ ಸ್ಟ್ರಿಕ್ಟಾಗಿ ಆರ್ಡರ್ ಐತೆ. ನಮಗೇನು ನಾವು ವೈಯಕ್ತಿಕವಾಗಿ ಏನು ಮಾಡತ್ತಿಲ್ಲ, ಆಲ್ ಓವರ್ ಕರ್ನಾಟಕ ಕೂಡ ಸೇಮ್ ಅದೇ ಐತೆ. ಸೆಷನಲ್ಲಿ ಕೂಡ ಸೆಷನ್ ಮನೆ ಸ್ಟಾರ್ಟ್ ಐತೆ, ಅಲ್ಲಿ ಕೂಡ ಪ್ರಶ್ನೆ ಆಗೈತೆ, ತಾವು ಕೇಳಿರ್ಬೋದು. ಡಾಲ್ಬಿ ಅಂತಂದ್ರು ಇಲ್ಲ ಅಂತಂದ್ರು ಎಲ್ಲ ಕಡೆ. ಯಾಕಂದ್ರೆ ಅದರಿಂದ ಹೆಲ್ತ್ ಆಗ್ತಕ್ಕಂಥ ಇಫೆಕ್ಟನ್ನು ಪರಿಗಣನೆ ಮಾಡ್ಯಾರ. ಒಂದು ಸೌಂಡ್ ಹಚ್ಚಿದ್ರೆ ಯಾವ ಥರ ಬಾಡಿ ಮ್ಯಾಗ ಇಫೆಕ್ಟ್ ಬಾಳ್ವೆಯಿಂದ ಇರ್ಬೇಕಂದ್ರೆ ಏನು ಮಾಡ್ಬೇಕಂದ್ರೆ ಎಲ್ಲರಿಗೂ ಕೂಡ ಅನುಗುಣವಾಗಿ ಪರಿಸರಕ್ಕೆ ಹೊಂದಾಣಿಕೆ ಆಗುವಂಥ ಹಾಡುಗಳನ್ನು ಹಚ್ಚಿರಿ, ಚೆನ್ನಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ರಿ. ಇದ್ರ ಜೊತೆಗೆ ಇವತ್ತು ಏನಾಗ್ತೈತೆ ಅಂದ್ರೆ ನಾವು ಸ್ಪೀಕರ್ ಬೆಳಗ್ಗೆ 6 ಗಂಟೆಗೆ ಸ್ಟಾರ್ಟ್ ಮಾಡ್ತೀರಿ, ರಾತ್ರಿ 12 1 ತನಕ ಹಚ್ತೀರಿ. ದಯವಿಟ್ಟು ನಿಮ್ಮ ರಾತ್ರಿಗೆ ಏನಾರ ಕಾರ್ಯಕ್ರಮ ಇದ್ರಂದ್ರೆ ನಿಮ್ಮ ಕಾರ್ಯಕ್ರಮ ಮುಗಿಯೋ ತನಕ ಸ್ಪೀಕರ್ ಹಚ್ಚಿರಿ, ನಾವು ಬೇಡ ಅನ್ನಂಗಿಲ್ಲ. ಇಲ್ಲ ನಮ್ಮ ಸರ್ ಏನೋ ಸ್ಟೇಜ್ ಪ್ರೋಗ್ರಾಮ್ ಇಲ್ಲ ಅಂದ್ರೆ 9 ಗಂಟೆಗೆ ನೀವು ಆರತಿ ಮಾಡಿ ಸರ್. ದಯವಿಟ್ಟು ಎಲ್ಲ ಯುವಕರ ಹಿರಿಯರ ಯಾರಿಗೆ ವಾಹನ ಕೊಡ್ಬೇಕಾಗಿದ್ರಂದ್ರೆ ನಿಮ್ಮ ವಾಹನ ಸೌಂಡ್ ಸಿಸ್ಟಮ್ ಇದ್ರೆ ಬಂದ್ ಮಾಡ್ರಿ 11 ಗಂಟೆಗೆ. ವಿಸರ್ಜನೆ ಮಾಡೋದು ನೀವು ಒಂದು ಅರ್ಧ ಗಂಟೆ ಆದ್ರೂ ನಾವು ಅವಕಾಶ ಕೊಡ್ತೀವಿ, ತಲೆ ಕೆಡ್ಸೋ ನಾವೇನು ಒತ್ತಿ ಓದು ನಾವೇ ಗಣೇಶನ ವಿಸರ್ಜನೆ ಮಾಡಂಗಿಲ್ಲ, ನೀವೇ ಮಾಡ್ರಿ, ಒಂದ್ ಸ್ವಲ್ಪ ನಮ್ಮ ಜೊತೆ ಕೋಆಪರೇಟ್ ಮಾಡ್ರಿ ಅಷ್ಟೇ.
ಇಲ್ಲ, ನಾವು ನಾಲ್ಕು ಬಿಡ್ರಿ, ನಾವು ಬರ್ಲಾರ್ದವ್.
100% ಕೋಆಪರೇಟ್ ಮಾಡ್ತಾಗಿಲ್ಲ, ಎಲ್ಲರಿಗೂ ಕಟ್ಟಪ್ಪನೆ ಹೇಳಿವೆ. ಒಂದ್ ನಿಮಿಷ, ಒಂದ್ ನಿಮಿಷ.